ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೌರೀಶ್. ಮೊನ್ನೆ ಎಡ್ತ್ರೆ JNR ನಡೆದ ಗಮ್ಮತ್ತು ಕಾರ್ಯಕ್ರಮದ ಕೆಲವು ದೃಶ್ಯವನ್ನು ನೋಡಿ. ನಮ್ಮ ಕುಂದಾಪುರ ಬೈಂದೂರು ಭಾಗದ ಜನರು ಬಳಸುತ್ತಿದ್ದ ಹಳೆಯ ವಸ್ತುಗಳು ನೋಡಿ, ಎಲ್ಲ ವಸ್ತುಗಳಿದೆ. ಎತ್ತಿನ ಗಾಡಿ, ಚಕ್ರ, ಗುತ್ಗುಳಿ, ತೊಟ್ಲು, ಮರದ ನೊಗ, ನೊಗದಲ್ಲಿ ಕಣಿ ಎಷ್ಟು ಥರ ಇತ್ತು ಕಣಿ. ಕಡೆ ಚನ್ನಿಮಣಿ ಕಣಿ, ಚನ್ನಿಮಣಿನ ಕಂಡ್ರೆ ಸೇಮ್ ನಮ್ಮ ನಮ್ಮ ಅಜ್ಜಿ ನೆನಪಾತ್. ಆಗಲೇ ಅಜ್ಜಿ ಒಟ್ಟಿಗೆ ಚನ್ನಿಮಣಿ ಆಡ್ತಿರೋದು, ಹಳೆಯ ನೆನಪೆಲ್ಲ. ಎತ್ತಿನ ಕುತ್ತಿಗೆ ಕಟ್ಟುದು, ಗೆಂಟಿ, ಅವು ಬುಟ್ಟಿ, ಕಡೆ ನೆಲ ಸಮ ಮಾಡೋದು, ಥಾಮಸ್ ಗಾಯ್ಕಾಡ್ ಹಾಕುದು, ಅದು ಪಾತ್ರೆ ಹೆಂಗಿತ್ತು ಕಣಿ. ಕಡೆ ಮಜ್ಜಿಗೆ ಕಡುದು, ಕಡೆಗೆ ನಮ್ದು ಅನ್ನ ಇದು ಮಂಕರ್ಗಿ ಕಣಿ, ಮಂಕರ್ಗಿ ಹೆಂಗಿತ್ತು ಕಣಿ. ಅನ್ನ ಬಾಗು ಸಿಡ್ಲು, ಅನ್ನ ಬಾಗು ಇರ್ಕಿ, ಕಡೆ ಎತ್ತಿನ ಬಾಯಿಗೆ ಹಾಕು ಕುಕ್ಕಿ, ಹಾಳಿ ಟೊಪ್ಪಿ, ಕಂಬಳಿ ಎಲ್ಲ ಬಂದಿತ್ತು. ಆ ಭತ್ತ ಆಗಲಿ ಭತ್ತ ಮತ್ತು ಅಕ್ಕಿ ಆಳೋದು ಇದು ಕಣಿ, ಇದು ಕಣಿ. ಮತ್ತು ಇದು ಗ್ಯಾಸ್ ಲೈಟ್, ಗ್ಯಾಸ್ ಲೈಟ್ ಕಂಡ್ರು ಕೂಡ ಹಳೇದೆಲ್ಲ ನೆನಪಾತ್ ಮಾರ್ರೆ. ಆಗಲಿಕ್ಕೆ ರಾತ್ರಿಗೆ ಮೀನು ಹುಡುಕ್ ಹೋಗ್ತಲ್ಲ, ನಮ್ಮ ಎಟ್ಲಿ HND ಅಂಗಡಿಗೆ ಗ್ಯಾಸ್ ಲೈಟ್ ಬಾಡಿಗೆ ಸಿಕ್ತಿ, ಅದನ್ನು ತಕೊಬಂದು ರಾತ್ರಿ ಮೀನು ಹುಡುಕ್ ಹತ್ತಿತ್ತು ಗುತ್ಕುಳಿ ಎಲ್ಲ ತಕ. ಅಲ್ಲಿ ಇದು ಕಣಿ, ನೊಗ ಕಣಿ, ಬಾಮಿ ನೀರು ಎತ್ತಿ ಮರಕ್ಕೆಲ್ಲ ಹಾಕ್ತಿದ್ರು. ಈ ಬುಟ್ಟಿ ಕಣಿ, ಇದು ಗೆದ್ದಿನ ಭತ್ತದಾಗಿ ಎಲ್ಲ ತಂದು ಜಪ್ಪೋತಿಗೆ ಭತ್ತದ ಮಗು ಬುಟ್ಟಿ ಅದು ಹೆಂಗಿತ್ತು ಕಣಿ. ಸಿರಿ ಕಣಿ ಎಷ್ಟು ಚಂದ ಮಾಡಿ ಮಾಡಿರ್ತಾನೆ, ಎಷ್ಟು ಸಣ್ಣದು. ಅದು ಇದೊಂದು ಸ್ಯಾಂಪಲಿಗೆ ಮಾಡದೇ ಇರ್ತ, ಬಟ್ ದೊಡ್ಡದು ಮಾಡ್ತಾರೆ ಸಿರಿ. ಕಾರ್ಯಕ್ರಮದ ವಿಶೇಷ ಆಕರ್ಷಣೆ ಆದ್ಯಂತಂದ್ರೆ ಈ ಮಡ್ಲು ನೇಯುವ ಸ್ಪರ್ಧೆ. ಎಲ್ಲ ಹೆಂಗಸ್ರು, ಸುಮಾರು ಜನ ಹೆಂಗಸರು ಬಂದು ಈ ಮಡ್ಲು ನೇಯುವ ಸ್ಪರ್ಧೆ ಭಾಗವಹಿಸಿರ. ಎಷ್ಟು ಲಾಯ್ಕ್ ಮಾಡಿ ಮಡ್ಲು ನೇಯ್ದಿರ್ ಕಣಿ, ಸುಮಾರು ಜನ ಬಂದಿರು. ಒಳ್ಳೆ ಮಾಡಿ ಮಡ್ಲು ನೇಯ್ದು ಸ್ಪರ್ಧೆಗೆ ಭಾಗವಹಿಸಿರಲ್ಲ. ಹಾಗೆ ಇನ್ನೊಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಂದರೆ ಬೋಟಿಂಗ್. ಅಲ್ಲೇ ಪಕ್ಕದಾಗಿರೋ ಹೊಳೆಗೆ ದೋಣಿನೆಲ್ಲ ತಂದು ನೋಡ್ಲಿಕ್ಕೆ ಬಂದ ಪ್ರೇಕ್ಷಕರಿಗೆ ದೋಣಿ ವಿಹಾರ ಇಟ್ಟಿರ. ಇದನ್ನು ಎಲ್ಲರೂ ತುಂಬ ಎಂಜಾಯ್ ಮಾಡ್ರು. ಕಿರಿಯರಿಂದ ಹಿಡಿದು ಹಿರಿಯರವರೆಗೂ ಈ ದೋಣಿ ವಿಹಾರದಲ್ಲಿ ಭಾಗಿಯಾಗಿ ತುಂಬ ಎಂಜಾಯ್ಮೆಂಟ್ ಮಾಡಿ ಈ ಕಾರ್ಯಕ್ರಮಕ್ಕೊಂದು ಕಳೆ ತಂದರು. ಹಾಗೆ ಅಲ್ಲೇ ಪಕ್ಕದಾಗಿದ್ದ ನೆಲ್ಯಾಡಿ ಬೈಲಾಗೆ ಕೆಸುಗೆದ್ದಿ ಆಟೋಟ ಸ್ಪರ್ಧೆಯಲ್ಲಿ ವಾಲಿಬಾಲ್, ಥ್ರೋಬಾಲ್, ಹಗ್ಗ ಜಗ್ಗಾಟ, ಮಕ್ಕಳಿಗೆ ವಿವಿಧ ಸ್ಪರ್ಧೆ ಇದೆಲ್ಲವನ್ನು ತುಂಬ ಜನ ಸ್ಪರ್ಧಾಳುಗಳು ಭಾಗವಹಿಸಿ ತುಂಬ ಗಮ್ಮತ್ತಾಗಿ ಗಮ್ಮತ್ತು ಮಾಡಿಕೆ ಗೆದ್ದರು, ಪ್ರಶಸ್ತಿ ತಗೊಂಡು ಹೋದರು. ಉಪ್ಪುಂದದ ಯುವ ಉದ್ಯಮಿ ಶರತ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನಡೆದ ಈ ಒಂದು ಅದ್ಧೂರಿ ಗಮ್ಮತ್ತು ಕಾರ್ಯಕ್ರಮ ಆದಿತ್ಯವಾರ 25ನೇ ತಾರೀಕು ಬೆಳಗ್ಗೆ JNR start ಆದ ಮಧ್ಯಾಹ್ನ ಸಾಂಪ್ರದಾಯಿಕ ಊಟ ಗಂಜಿ ಊಟದೊಂದಿಗೆ ಮುಂದುವರೆದ ಸಂಜೆ ಸಮಾರೋಪ ಸಮಾರಂಭದಾಗಿ ವಿನ್ನಾದ ಈ ಸ್ಪರ್ಧೆಗಳೆಲ್ಲ ವಿನ್ನಾದರಿಗೆ ಪ್ರಶಸ್ತಿ ಕೊಡುವುದರ ಮೂಲಕ ತೆರೆ ಎಳೆಯಲಾಯಿತು.
ಈ ಸಹಸ್ರಾರು ಸಂಖ್ಯೆ ಜನರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿಬಿಟ್ರಿ.
ಎಲ್ಲ ತಂಡಗಳು ಕ್ರೀಡಾಂಗಣದ ಒಳಭಾಗಕ್ಕೆ ಬರಬೇಕು.
ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತದನಂತರ ಎಲ್ಲ ತಂಡಗಳ ಸ್ಥಳದಲ್ಲೇ ನಾವು